ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ DDPI ಅಂದರೆ ಏನಂತ ತಿಳ್ಕೊಳ್ಳೋಣ ಬನ್ನಿ. Demat debit on pledge instruction ಅಂತ. ಅಂದರೆ ನೀವು ಯಾವುದೇ ಷೇರುಗಳನ್ನು ಬೈ ಮಾಡಿದಾಗ ಅದನ್ನು CELL ಮಾಡೋಕ್ಕೆ ನೀವು TPIN number update ಮಾಡಬೇಕಾಗಿತ್ತು ಮತ್ತು OTPಗಳನ್ನು ಅಪ್ಡೇಟ್ ಮಾಡಬೇಕಾಗಿತ್ತು. ಸೊ ಇವಾಗ ಏನು ಮಾಡಿದ್ದಾರೆ ಅಂದರೆ ತುಂಬ ಅಪ್ಡೇಟ್ ವರ್ಷನ್ ತಂದಿದ್ದಾರೆ. ಸೊ ಈ ಪವರ್ ಆಫ್ ಅಟಾರ್ನಿಗೆ ಎಷ್ಟು ವ್ಯಾಲ್ಯೂ ಇದೋ, ಈ DDPI ಅಂದರೂ ಅಷ್ಟೇ ವ್ಯಾಲ್ಯೂ ಇದೆ. ಅಂದರೆ ಬೋತ್ are same ಇದು. ಇದು ನಿಮಗೆ ಎಲ್ಲ ಬ್ರೋಕರ್ ಆ್ಯಪ್ಗಳಲ್ಲಿ ಅವೈಲೇಬಲ್ ಇದೆ. ಸೊ ನಾನು ನಿಮಗೆ ಉದಾಹರಣೆ ಏಂಜಲಲ್ಲಿ, ಏಂಜಲ್ ಬ್ರೋಕಿಂಗ್ ಆ್ಯಪಲ್ಲಿ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ಇಲ್ಲಿ DTPI status ಅಂತ ಇದೆ ನೋಡಿ. ಬಟ್ ನಾನು ಇದನ್ನು ಆಕ್ಟಿವೇಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಯಾರ್ಯಾರು ಆಕ್ಟಿವೇಟ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ, ತುಂಬ ಅನುಕೂಲವಾಗಿರುತ್ತೆ ಇದನ್ನು. ಅಂದರೆ ನೀವು ಇದಕ್ಕೇನು ಅಪ್ಡೇಟ್ ಮಾಡೋಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ನೀವು ಆಧಾರ್ ಕಾರ್ಡ್ ನಂಬರ್ ಅದಕ್ಕೆ ಟೈಪ್ ಮಾಡಿದರೆ, ಸೊ ಅದಕ್ಕೊಂದು ವೈಟ್ OTP ಬರುತ್ತೆ. ಅದನ್ನು ನೀವು ಅಪ್ಲೋಡ್ ಮಾಡಿದರೆ ನಿಮ್ಮದು ಆಕ್ಟಿವೇಟ್ ಆಗುತ್ತೆ ವಿತಿನ್ 48 ಅವರ್ಸಲ್ಲಿ. ತುಂಬ ಈಸಿಯಾಗಿದೆ. ಈ ಅನುಕೂಲತೆಗಳನ್ನು ನಾವು ಪಡ್ಕೊಳ್ಳೋಣ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.